ಬಕ್ರೀದ್ ಹಬ್ಬದ ಹಿನ್ನೆಲೆ ಡ್ರೋನ್ ಹಾರಿಸಿ ಬಾದಾಮಿಯಲ್ಲಿ ಪೊಲೀಸ್ ಇಲಾಖೆ ಹೈ ಅಲರ್ಟ್ ಆಗಿ ಕರ್ತವ್ಯ ನಡೆಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ಇಲಾಖೆ ಮಾರ್ಗದರ್ಶನದ ಮೇರೆಗೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಡೆದಂತಹ ಗೋಹತ್ಯೆ ಘಟನೆ ಕುರಿತು ಮರು ಅಹಿತಕರ ಘಟನೆ ನಡೆಯದಂತೆ ಡ್ರೋನ್ ಹಾರಿಸಿ ಹೈ ಅಲರ್ಟ್ ಆಗಿ ಕರ್ತವ್ಯ ನಡೆಸಿದ ಬಾದಾಮಿ ಪೊಲೀಸ್ ಇಲಾಖೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ನಡೆಯುವ ಬಕ್ರೀದ್ ಹಬ್ಬ ಕುರಿತು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಪಿಎಸ್ಐ ವಿಠಲ್ ನಾಯ್ಕ ಮತ್ತು ಕ್ರೈಮ್ ಪಿಎಸ್ಐ ವಿಜಯ್ ರಾಠೋಡ್ ಅವರ ನೇತೃತ್ವದಲ್ಲಿ ಇಂದು ಬಾದಾಮಿ ಪ್ರಮುಖ ಸ್ಥಳದಲ್ಲಿ ಡ್ರೋನ್ ಮೂಲಕ ಚಾಲನೆ ನೀಡಿ ನಂತರ ದೃಶ್ಯಾವಳಿಯಲ್ಲಿ ಇನ್ನಿತರ ಘಟನೆಗಳು ನಡೆಯದ ರೀತಿ ಮುನ್ನೆಚ್ಚರಿಕೆ ಕರ್ತವ್ಯ ಕೈಗೊಂಡಿದ್ದಾರೆ. ಬಾದಾಮಿ ಹಾಗೂ ಬೇಲೂರು ಜಾಲಿಹಾಳ್ ಕ್ರಾಸ್ ಹತ್ತಿರ ಪೊಲೀಸ್ ಬಿಗಿ ಬಂದೋಬಸ್ತ್ನಿಂದ ಚೆಕ್ಪೋಸ್ಟ್ ಮಾಡಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ರಾಮದುರ್ಗ ಕ್ರಾಸ್, ಅಂಬೇಡ್ಕರ್ ಸರ್ಕಲ್, ಇನ್ನೂ ಅನೇಕ ಸ್ಥಳದಲ್ಲಿ ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಮುದುಕಪ್ಪ ಖಾನಾಪುರ, ಮಾಂತೇಶ್ ಹರದೊಳ್ಳಿ, ವಿಜಯ್ ರಾಠೋಡ್ ಲೋಕಲ್, ಚೀತಾ ಪಿಸಿ ಮತ್ತಿತರರು ಉಪಸ್ಥಿತರಿದ್ದರು. Manikantha Kengeri, News B Alert, Badami.
ಈ ಸೈಡ್ ಅಷ್ಟೇ ಬೇಡ ಸರ್.
ಏ ನಡ್ರಿ ಸರ.